ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇತ್ತ ಕಡೆ ಭಾಗ್ಯ ಆದಿಯನ್ನ ಹುಡ್ಕೊಂಡು ಹೊರಟಿದ್ರೆ ಅಲ್ಲಿ ನಿಜಕ್ಕೂ ಕೂಡ ಆದಿನೇ ಕಾಣಿಸ್ತಿಲ್ಲ. ಇದ್ರ ನಡುವೆ ರೌಡಿಗಳು ಎಲ್ಲರೂ ಕೂಡ ಸೇರ್ಕೊಂಡು ಭಾಗ್ಯ, ಕೃಷ್ಣ ಹಾಗೆ ಹರಿಯನ್ನೇ ಲಾಕ್ ಮಾಡಿ ಗುಂಡಣ್ಣನ ಕತೆನೇ ಮುಗಿಸ್ತೀನಿ ಅಂತ ಮುಂದಾಗಿದ್ದಾರೆ. ಹಾಗಿದ್ರೆ ಆಪತ್ ಬಾಂಧವರಾಗಿ ಅಲ್ಲಿಗೆ ಎಂಟ್ರಿ ಕೊಟ್ಟು ಅವರನ್ನ ಕಾಪಾಡಿದ್ಯಾರು? ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ನಿಜಕ್ಕೂ ಕೂಡ ಕುಸಿದು ಹೋಗಿರ್ತಾರೆ. ಅದಕ್ಕೆ ಕಾರಣ ತನ್ನ ಮಗ ಆದಿ ಜೊತೆ ಕಿಡ್ನಾಪ್ ಆಗಿದ್ದಾರೆ ಅನ್ನೋದು. ಅದರ ನಡುವೆ ತನ್ನ ಮಗ ಇನ್ನೇನು ಸಿಕ್ಕೇ ಬಿಟ್ಟ ಅನ್ನೋ ಒಂದು ಖುಷಿ ಕೂಡ ಭಾಗ್ಯ ಪಾಲಿಗೆ ಸಿಗುತ್ತೆ. ಅದಕ್ಕೆ ಕಾರಣ ಆದಿಯವರ ಆ ಒಂದು ಸೂಚನೆಯಂತೆ ಇಲ್ಲಿ ಗುಂಡಣ್ಣ ಅಲ್ಲಿಂದ ತಪ್ಪಿಸ್ಕೊಂಡು ಹೊರಗಡೆ ಬರ್ತಾನೆ. ಹೊರಗಡೆ ಬಂದಂತ ಗುಂಡಣ್ಣ ತನ್ನ ಅಮ್ಮನಿಗೆ ಕಾಲ್ ಮಾಡಿ, ಅಮ್ಮ ನಾನು ತಪ್ಪಿಸ್ಕೊಂಡು ಬಂದ್ಬಿಟ್ಟೆ ಅಂತ ಹೇಳಿದಾಗ ಮಗ ಬಂದಿದ್ದನ್ನ ಕೇಳಿಸ್ಕೊಂಡಂತ ಭಾಗ್ಯಗೆ ತುಂಬಾನೇ ಖುಷಿ ಆಗುತ್ತೆ. ಎಲ್ಲಿದ್ಯಾ ಮಗನೇ ಹೇಳು, ಅಲ್ಲಿಗೆ ಬಂದ್ಬಿಡ್ತೀವಿ ಅಂದಾಗ, ಅಮ್ಮ ನನಗೆ ಗೊತ್ತಿಲ್ಲ ನಾನು ಎಲ್ಲಿದ್ದೀನಿ ಅಂತ, ನಾನು ನಿನಗೆ ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬಂದ್ಬಿಡು ಅಂತ ಹೇಳಿ ಲೊಕೇಶನ್ ಕಳಿಸ್ಬೇಕು. ಅಷ್ಟರಲ್ಲಿ ಮತ್ತೆ ಗುಂಡಣ್ಣ ಕಿಡ್ನಾಪ್ ಆಗ್ತಾರೆ. ಈ ಕಡೆ ಏನಿದು ಕಳಿಸ್ತೀನಿ ಅಂತ ಹೇಳಿದ ಗುಂಡಣ್ಣ ಕಾಲ್ ಕಟ್ ಮಾಡಿಬಿಟ್ನಲ್ಲ ಅಂತ ಭಾಗ್ಯಗೆ ಆತಂಕ ಆಗತ್ತೆ. ಮತ್ತೆ ಅದೇ ನಂಬರ್ಗೆ ಕಾಲ್ ಬ್ಯಾಕ್ ಮಾಡ್ತಾರೆ. ಆಗ ಆ ಫೋನ್ ರಿಸೀವ್ ಮಾಡಿದವರು ನಿಮ್ಮ ಮಗನ ಯಾರು ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಟ್ರು ಅಂತ ಹೇಳ್ತಾರೆ. ಹೌದಾ ಅಂತ ಹೇಳಿ ಗಾಬರಿ ಆದಂತ ಭಾಗ್ಯ ಲೊಕೇಶನ್ ಕಳಿಸ್ತೀರಾ, ಅಲ್ಲಿಗೆ ಬರ್ತೀವಿ ಅಂತ ಹೇಳಿ ಲೊಕೇಶನ್ನ ತಗೊಂಡು ಭಾಗ್ಯ ಕಿಶನ್ ಜೊತೆ ಅಲ್ಲಿಗೆ ಹೋಗ್ತಿದ್ದಾರೆ. ನಿಜಕ್ಕೂ ಕೂಡ ಭಾಗ್ಯ ಪರಿಸ್ಥಿತಿ ಯಾರಿಗೂ ಕೂಡ ಬೇಡ. ಇತ್ತ ಕಡೆ ತನ್ನ ಮೊಮ್ಮಗ ಬಂದಿಲ್ಲ ಅಂತ ಇನ್ನೂ ಕೂಡ ಕಂಗಾಲಾಗಿದ್ದಾರೆ ಧರ್ಮ ಅಂಕಲ್, ಸುನಂದ್ ಅವರು ಹಾಗೆ ಕುಸುಮಾ ಆಂಟಿ. ತದನಂತರ ಇತ್ತ ಕಡೆ ತಾಂಡವಂತೂ ಕೂಡಿದ್ದು ಅಮಲಿನಲ್ಲಿದ್ದಾರೆ. Because ಇಲ್ಲಿ ಭಾಗ್ಯ ಮತ್ತೆ ಕಾಮತ್ ಇಬ್ರು ಕೂಡ ಪೊಲೀಸ್ ಅವ್ರ ಮುಂದೆ ನನಗೆ ಅವಮಾನ ಮಾಡಿಬಿಟ್ರು ಅಂತ ಹೇಳಿ ರೊಚ್ಚಿಗೆದ್ದಿದ್ದಾರೆ. ಈ ಒಂದು ವಿಷಯವನ್ನ ಆಲ್ರೆಡಿ ಶ್ರೇಷ್ಠ ಹತ್ರ ಕೂಡ ಹೇಳಿದ್ದಾರೆ. ಇತ್ತ ಕಡೆ ಗುಂಡಣ್ಣನ ಯಾರಪ್ಪ ಕಿಡ್ನಾಪ್ ಮಾಡಿದ್ರು ಅಂತ ಅನ್ಕೊಂಡ್ರೆ ಅದು ಬೇರೆ ಯಾರು ಅಲ್ಲ, ಶ್ರೇಷ್ಠನೇ ಕಿಡ್ನಾಪ್ ಮಾಡಿದ್ದು. ಇತ್ತ ಕಡೆ ಗುಂಡಣ್ಣ ಯಾಕಂಟಿ ನನ್ನನ್ನ ಎಳ್ಕೊಂಡ್ ಬಂದ್ರಿ ನೀವು ಅಂದಾಗ, ಅಯ್ಯೋ ಕಂದ, ನಾನು ಯಾಕೆ ನಿನ್ನ ಎಳ್ಕೊಂಡ್ ಬರ್ಲಿ, ನಾನು ನಿನ್ನನ್ನ ಕರ್ಕೊಂಡ್ ಬಂದಿದ್ದು, ನಿನ್ನ ತಂದೆ ಮತ್ತೆ ನಿನ್ನಮ್ಮ ಇಬ್ರು ಕೂಡ ನಿನ್ಗೋಸ್ಕರ ಎಷ್ಟೆಲ್ಲ ಹುಡುಕಾಟ ಮಾಡ್ತಿದ್ದಾರೆ ಗೊತ್ತಾ ಅಂತ ಹೇಳಿದಾಗ, ನನಗೆ ಯಾಕೋ ಆಂಟಿ ನೀವು ಎಳ್ಕೊಂಡ್ ಬಂದ್ರಿ ಅಂತಾನೆ ಅನ್ನಿಸ್ತು, ಕಿಡ್ನಾಪ್ ಮಾಡ್ದಾಗಿತ್ತು ಅಂತ ಹೇಳ್ತಾನೆ ಗುಂಡಣ್ಣ. ಇಲ್ಲ ಕಂದ, ನಿಮ್ಮಪ್ಪ ನಿಮ್ಮಮ್ಮನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನೀನು ಕಾಣಿಸ್ತಿಲ್ಲ ಅಂತ, ಅದೇ ಕಾರಣಕ್ಕೆ ನಿನ್ನನ್ನು ಕರ್ಕೊಂಡು ಹೋಗ್ಬೇಕು ಅಂತಾನೆ ನಾನು ಬಂದೆ, ನಾನು ಕರೆದ್ರೆ ನೀನು ಬರ್ತಿದ್ಯಾ, ಅದೇ ಕಾರಣಕ್ಕೆ ಈ ರೀತಿ ಮಾಡ್ದೆ ಅಷ್ಟೇ ಅಂತ ಹೇಳಿದಾಗ, ಹಾಗಿದ್ರೆ ನಮ್ಮ ಅಮ್ಮನ ಹತ್ರಕ್ಕೆ ನನ್ನ ಮೊದಲು ಕರ್ಕೊಂಡು ಹೋಗಿ ಆಂಟಿ ಅಂತ ಗುಂಡಣ್ಣ ಹೇಳ್ತಾನೆ. ಇದರ ನಡುವೆ ನಿನ್ನನ್ನು ಸುಮ್ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಪ್ರಜ್ಞೆ ತಪ್ಪಿಸ್ಬಿಡ್ತಾಳೆ ಶ್ರೇಷ್ಠ. ತದನಂತರ ತಾಂಡವ್ಗೆ ಕಾಲ್ ಮಾಡಿದ್ದೆ. ತಾಂಡವ್, ನಿನ್ನ ಸೇಡಿಗೆ ಈಗ ನೀನು ತುಂಬ ಚೆನ್ನಾಗಿ ಸೇಡನ್ನ ತೀರಿಸ್ಕೋಬಹುದು ಭಾಗ್ಯ ಮೇಲೆ ಅಂತ ಹೇಳ್ತಾಳೆ. ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು ಅಂತ ಹೇಳಿ ತಾಂಡವ್ ಕೇಳಿದಕ್ಕೆ, ನಿನ್ನ ಮಗ ನನ್ನ ಕೈಗೆ ಸಿಕ್ಕಿದ್ದಾನೆ ತಾಂಡವ್, ನಿನ್ನ ಮಗನ ಇಟ್ಕೊಂಡಿದ್ದೆ ಈ ಕಡೆ ಭಾಗ್ಯ ವಿರುದ್ಧ ನೀನು ಸೇಡನ್ನ ತೀರಿಸ್ಕೋಬಹುದು. ಆ ಭಾಗ್ಯ ಏನಂತ ಹೇಳಿದ್ಲು, ಆದಿ ಮತ್ತೆ ಗುಂಡಣ್ಣ ಇಬ್ರು ಕೂಡ ಮೈಸೂರಿಗೆ ಬಾಕ್ಸಿಂಗ್ ಹೋಗಿದ್ದಾರೆ ಅಂತಲ್ವಾ, ಈಗ ನಿನ್ನ ಮಗ ಕಿಡ್ನಾಪ್ ಆಗಿದ್ದ, ನನ್ನ ಕೈಗೆ ಸಿಕ್ಕಿದ್ದಾನೆ ಅನ್ನೋ ವಿಷಯವನ್ನ ನಾವೀಗ ಕಾಮತ್ ಅವ್ರ ಮುಂದೆ ಹೇಳಿದ್ರೆ ಆ ಭಾಗ್ಯ ಸುಳ್ಳಿ ಅಂತ ಹೇಳಿ ಸಾಬೀತಾಗತ್ತೆ.
ಆಕೆ ಸತ್ಯವನ್ನ ಮುಚ್ಚಿಟ್ಟಿದ್ದಾಳೆ, ಆದಿ ಏನಾದ ಅಂತ ಹೇಳಿ ಸಿಕ್ಕಿ ಬೀಳ್ತಾಳೆ ಅಂತ ಹೇಳಿ ಹೇಳ್ತಿದ್ದಾಗನೇ ಈ ಕಡೆ ತಾಂಡವ್ಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಹಾಗಿದ್ರೆ ಶ್ರೇಷ್ಠ, ನೀನು ಕಾಮತ್ ಅವ್ರ ಮನೆ ಹತ್ರ ಬಂದ್ಬಿಡು, ಗುಂಡಣ್ಣನ ಕರ್ಕೊಂಡು ನಾನು ಕೂಡ ಅಲ್ಲಿಗೆ ಹೋಗ್ಬಿಡ್ತೀನಿ ಅಂತ ಹೇಳಿ ತಾಂಡವ್ ಹೇಳ್ತಾರೆ. ಈ ಕಡೆ ದಾರಿಯಲ್ಲಿ ಶ್ರೇಷ್ಠ ತನ್ಮಯ್ನ ಕರ್ಕೊಂಡು ಬರ್ಬೇಕಿದ್ರೆ ತನ್ಮಯ್ಗೆ ಆಲ್ರೆಡಿ ಎಚ್ಚರ ಆಗ್ತದೆ. ಏನಪ್ಪಾ ಇದು, ಈ ಮನುಷ್ಯ ಆಲ್ರೆಡಿ ಎಚ್ಚರ ಆಗ್ತದಾನಲ್ಲ ಅಂತ ಹೇಳಿ ಶ್ರೇಷ್ಠ ಅನ್ಕೋತಾರೆ. ಇತ್ತ ಕಡೆ ಕಿಶನ್ ಮತ್ತೆ ಭಾಗ್ಯ ಕಂಗಾಲಾಗಿ ಬರ್ತಿದ್ರೆ ಟ್ರಾಫಿಕ್ನಲ್ಲಿ ಶ್ರೇಷ್ಠ ಸಿಕ್ಕ ಬೀಳ್ತಾಳೆ. ಆದ್ರೆ ಭಾಗ್ಯ ನೋಡೋದೆಲ್ಲ, ಟ್ರಾಫಿಕ್ ಪಾಸ್ ಆಗತ್ತೆ. ತದನಂತರ ಇತ್ತ ಕಡೆ ತನ್ಮಯ್ಗೆ ಪ್ರಜ್ಞೆ ಬರ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಕಾರನ್ನ ಹರಿ ಕಾರ್ ಅಡ್ಡ ಹಾಕತ್ತ. ಅಡ್ಡ ಹಾಕಿದೆ, ಯಾರ್ರೀ ನೀವು ಅಂತ ಹೇಳಿ ಶ್ರೇಷ್ಠ ಪ್ರಶ್ನೆ ಮಾಡ್ತಿದ್ರೆ, ಯಾರನ್ನ ಪ್ರಜ್ಞೆ ತಪ್ಪಿಸಿ ಕರ್ಕೊಂಡು ಬಂದ್ರಲ್ಲ ಅಂತ ಹರಿ ಪ್ರಶ್ನೆ ಮಾಡ್ತಾನೆ. ಆಗ ಇಲ್ಲಿ ಶ್ರೇಷ್ಠ ತಬ್ಬಿಬ್ಬಾಗಿದ್ದೆ, ನಾನು ಯಾರನ್ನೂ ಕರ್ಕೊಂಡು ಬಂದಿಲ್ಲ, ಸುಮ್ಮನೆ ಏನೇನೋ ಮಾತಾಡಬೇಡಿ ಅಂತ ಹೇಳಿದಾಗ, ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ನೀವು ಒಂದು ಹುಡುಗನ್ನ ಪ್ರಜ್ಞೆ ತಪ್ಪಿಸಿದ್ರಿ ಅಂತ, ಯಾರಲ್ಲಿ ಅಂತ ಹೇಳಿ ಹರಿ ಹೇಳ್ತಿದ್ದಾಗ ತನ್ಮಯ್ ಪ್ರಜ್ಞೆ ಬಂದು ಕೆಳಗಡೆ ಇಳಿದು ಬರ್ತಾನೆ. ಓ, ಈ ಹುಡುಗನೇನಾ ನೀವು ಪ್ರಜ್ಞೆ ತಪ್ಪಿಸಿದ್ದು ಅಂತದ್ದಾಗೇನೆ ತನ್ಮಯ್, ಆಂಟಿ ನೀವು ಸರಿ ಇಲ್ಲ, ನನ್ನನ್ನು ಯಾಕೆ ಪ್ರಜ್ಞೆ ತಪ್ಪಿಸಿದ್ರಿ ನೀವು ಅಂತ ಪ್ರಶ್ನೆ ಮಾಡ್ತಾನೆ. ಈ ಕಡೆ ಶ್ರೇಷ್ಠ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹರಿ ಹೇಳಿದ ತಕ್ಷಣ ಶ್ರೇಷ್ಠ ಅಲ್ಲಿಂದ ಎಸ್ಕೇಪ್ ಆಗ್ತಾಳೆ. ಈ ಕಡೆ ತನ್ಮಯ್, ಅಂಕಲ್ ನನ್ನನ್ನು ನನ್ನ ಅಮ್ಮನ ಹತ್ರ ಕರ್ಕೊಂಡು ಹೋಗಿ, ನಮ್ಮ ಅಮ್ಮಂಗೆ ಕಾಲ್ ಮಾಡಬೇಕು, ಫೋನ್ ಕೊಡಿ ಅಂದಾಗ ಫೋನ್ ಮಾಡೋಕೆ ಮುಂದಾಗ್ತಾನೆ. ಬಟ್ ಕರೆನ್ಸಿ ಇರುವುದಿಲ್ಲ. ಸರಿ ಆಯಿತು, ಎಲ್ಲಿ ಹೋಗಬೇಕು ಅಂತ ಹೇಳು, ನಾನು ನಿನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹರಿ ಹೇಳಿದಾಗ ತನ್ಮಯ್ ಆ ಜಾಗವನ್ನ ಹೇಳ್ತಾರೆ. ಇತ್ತ ಕಡೆ ಭಾಗ್ಯ ಮತ್ತೆ ಕಿಶನ್ ಇಬ್ರು ಕೂಡ ಆ ಜಾಗಕ್ಕೆ ಹೋಗದೆ ಹುಡ್ಕಾಡ್ತಿದ್ದಾರೆ ತಮ್ಮ ಮಗನಿಗೋಸ್ಕರ. ನಿಮ್ಮ ಮಗನ ಯಾವುದೋ ಕೆಂಪು ಕಾರು ಬಂದು ಕಿಡ್ನಾಪ್ ಮಾಡಿಕೊಂಡು ಕರ್ಕೊಂಡು ಹೋಗ್ಬಿಡ್ತು ಅಂದಾಗ ಭಾಗ್ಯ ಕುಸದು ಹೋಗ್ತಾರೆ. ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡೋಣ ಅಂತ ಹೇಳ್ತಿದ್ರೆ ಇಲ್ಲಿ ಕಿಶನ್ ಬೇಡ ಅಂತ ಕನ್ವಿನ್ಸ್ ಮಾಡ್ತಿದ್ದಾನೆ ಭಾಗ್ಯ ಅವ್ರನ್ನ. ಇತ್ತ ಕಡೆ ಕಾಮತ್ ಮನೆಗೆ ತಾಂಡವ್ ಎಂಟ್ರಿ ಕೊಟ್ಟು ದೊಡ್ಡ ಗಲಾಟಿನೇ ಮಾಡ್ತಿದ್ದಾರೆ. ಈ ಕಡೆ ಕಾಮತ್, ಏನಿದು ಮತ್ತೆ ಯಾಕೆ ಬಂದು ಗಲಾಟೆ ಮಾಡ್ತಿದ್ಯಾ, ಏನಾಗಿದೆ ನಿನ್ಗೆ ಅಂತ ಹೇಳ್ತಿದ್ರೆ, ಏನೋ ಭಾಗ್ಯನ ಹಾಗೆ ಹೀಗೆ ಅಂತ ಮೆರೀತಾ ಇದ್ರಲ್ವಾ, ಈಗ ಭಾಗ್ಯ ಬಂಡವಾಳ ಏನು ಅಂತ ಗೊತ್ತಾಗುತ್ತೆ. ನನ್ನ ಮಗ ಕಿಡ್ನಾಪೇ ಆಗಿಲ್ಲ ಅಂತ ಹೇಳಿದ್ರಲ್ವಾ, ನನ್ನ ಮಗ ಕಿಡ್ನಾಪ್ ಆಗಿದ್ದ, ಅದು ಇನ್ನೇನು ಶ್ರೇಷ್ಠ ಬಂದ ಮೇಲೆ ಗೊತ್ತಾಗತ್ತೆ ಅಂತ ಹೇಳ್ತಿದ್ದಾಗೇನೆ ಶ್ರೇಷ್ಠ ಅಲ್ಲಿಗೆ ಬರ್ತಾಳೆ. ಶ್ರೇಷ್ಠ ಬಂದಾಗ ತನ್ಮಯಲ್ಲಿ ಅಂತ ಹೇಳಿ ತಾಂಡವ್ ಕೇಳಿದ್ದಕ್ಕೆ, ಅದು ತನ್ಮಯ್ನ ಕರ್ಕೊಂಡು ಬಂತಿದ್ದ ತಾಂಡವ್, ಅಷ್ಟರಲ್ಲಿ ದಾರಿ ಮಧ್ಯದಲ್ಲಿ ಯಾರೋ ಒಬ್ಬ ಬಂದು ತನ್ಮಯ್ನ ಕರ್ಕೊಂಡು ಹೋಗ್ಬಿಟ್ಟ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಕೂಡ ಹೆದರ್ಸ್ದ, ಹಾಗಾಗಿ ನಾನು ಹೆದರ್ಕೊಂಡು ಈ ಕಡೆ ಬಂದ್ಬಿಟ್ಟೆ ಅಂದಾಗ ಏನು ಮಾಡಿದೆ ಶ್ರೇಷ್ಠ ನೀನು ಅಂತ ಹೇಳಿದಾಗ ಈ ಕಡೆ ಕಾಮತ್ ಈಗ ಗೊತ್ತಾಗ್ತಿದೆ ಯಾರು ಸುಳ್ಳು ಹೇಳ್ತಿದ್ರ ಅಂತ ಅಂತ ಹೇಳಿ ಕಾಮತ್ ಅವರು ಹೇಳಿದಾಗ ಈ ಕಡೆ ಕನಿಕಾ, ಅಪ್ಪ ದಯವಿಟ್ಟು ನೀವು ಸುಮ್ಮನೆ ಯಾಕೆ ರೀತಿ ಮಾತಾಡ್ತಿದ್ರ ಅಂದಾಗ, ನಾನು ನೋಡ್ತಾ ಇದ್ದೀನಿ, ಈ ತಾಂಡವ್ ಪರ ಯಾಕೆ ಬ್ಯಾಟಿಂಗ್ ಮಾಡ್ತಿದ್ಯಾ ನೀನು ಅಂತ ಕಾಮತ್ ಪ್ರಶ್ನೆ ಮಾಡ್ತಾರೆ. ಅದು ಹಾಗಲ್ಲ, ಇವರು ಹೇಳಿದ್ರಲ್ಲೂ ಸತ್ಯ ಇರಬಹುದು ಅಂತ ಅನ್ನಿಸ್ತಿದೆ ಅಷ್ಟೇ ಅಂತ ಕನಿಕಾ ಹೇಳಿದಕ್ಕೆ, ಇಲ್ಲ ನನಗ್ಯಾಕೋ ಇವ್ರು ಸತ್ಯ ಅನ್ನಿಸ್ತಿಲ್ಲ ಅಂತ ಕಾಮತ್ ಅವರು ಹೋಗ್ಬಿಡ್ತಾರೆ. ಈ ಕಡೆ ಶ್ರೇಷ್ಠ, ಇನ್ನೂ ಒಂದು ಅವಕಾಶ ಇದೆ ತಾಂಡವ್, ನಿಮ್ಮ ಮನೆಗೆ ಹೋದ್ರೆ ಗೊತ್ತಾಗತ್ತಲ್ವಾ ಅಲ್ಲಿ ಆದಿ ಅವರು ಇದಾರೋ ಇಲ್ವೋ ಅಂತ.
ಅಂತ ಹೇಳಿ Shreshta ಹೇಳಿದಾಗ ಕನಿಕಾ ಮತ್ತೆ ಮೀನಾಕ್ಷಿಗೂ ಕೂಡ ಇದು ಸರಿ ಅಂತ ಅನ್ಸುತ್ತೆ. ಹಾಗಾಗಿ ಎಲ್ಲರೂ ಕೂಡ ಭಾಗ್ಯ ಮನೆಗೆ ಹೋಗೋಣ ಬನ್ನಿ ಅಂತ ಹೇಳಿ ಹೋಗ್ತಿದ್ದಾರೆ. ಇತ್ತ ಕಡೆ ಹರಿ ತನ್ಮಯ್ನ ಕರ್ಕೊಂಡು ಭಾಗ್ಯ ಹತ್ರ ಬರ್ತಾರೆ. ತನ್ಮಯ್ನ ನೋಡಿ ಭಾಗ್ಯಗೆ ಖುಷಿ ಆಗತ್ತೆ. ಕೊನೆಗೂ ಕೂಡ ತನ್ನ ಮಗ ಸಿಕ್ತ ಅನ್ನೋ ಖುಷಿಯಲ್ಲಿದ್ರೆ ಈ ಕಡೆ ಶ್ರೇಷ್ಠನೇ ಕಿಡ್ನಾಪ್ ಮಾಡಿದ್ದು ಅನ್ನೋ ವಿಷಯ ಗೊತ್ತಾದಾಗ ಭದ್ರಕಾಳಿಯಾದಂಥ ಭಾಗ್ಯ ಶ್ರೇಷ್ಠ ಗ್ರಹಚಾರ ಬಿಡಿಸೋಕೆ ಮುಂದಾಗ್ತಾರೆ. ಆದ್ರೆ ಇಲ್ಲಿ ಕಿಶನ್ ಮೊದಲು ಆದಿ ಅಣ್ಣನ ಕರ್ಕೊಂಡು ಬರಬೇಕು ಅಂದಾಗ ಸರಿ ಆಯ್ತು ಅಂತ ಹೇಳಿ ಭಾಗ್ಯ, ಕಿಶನ್, ಹರಿ ಎಲ್ಲರೂ ಕೂಡ ಒಬ್ರು ಮನೆಗೆ ಹೋಗಿ ದುಡ್ಡನ್ನ ತಗೊಂಡಿದ್ದ ರೌಡಿಗೆ ಕಾಲ್ ಮಾಡಿ ಯಾವ ಜಾಗಕ್ಕೆ ಬರಬೇಕು ಅಂತ ಹೇಳಿ ಎಲ್ಲರೂ ಕೂಡ ಆ ಜಾಗಕ್ಕೆ ಹೋಗ್ತಿದ್ದಾರೆ. ಇದರ ನಡುವೆ ಕುಸುಮ ಅವರು ಭಾಗ್ಯಗೆ ಕಾಲ್ ಮಾಡ್ತಾರೆ, ತನ್ಮಯ್ ಸಿಕ್ಕದ್ನ ಅಂತ. ಆ ಅತ್ತೆ ಸಿಕ್ಕದ ಅಂತ ಹೇಳಿ ನಡೆದಿದ್ದ ಎಲ್ಲ ವಿಷಯನೂ ಕೂಡ ಹೇಳ್ತಾರೆ. ಈ ಕಡೆ ಆದಿ ಅವನ್ನ ಕರ್ಕೊಂಡು ಬರೋಕ್ ಹೋಗ್ತಿದೀವಿ ಅಂದಾಗ ಆದಿಯನ್ನ ಜೋಪಾನವಾಗಿ ಕರ್ಕೊಂಡು ಬನ್ನಿ ಅಂತ ಹೇಳಿ ಕುಸುಮ ಅವ್ರು ಕೂಡ ದೇವ್ರ ಹತ್ರ ಕೇಳ್ಕೊತಾರೆ. ತದನಂತರ ಇಲ್ಲಿ ಭಾಗ್ಯ ಹಾಗೆ ಕಿಶನ್ನ, ಗುಂಡಣ್ಣ, ಹರಿ ಎಲ್ಲರೂ ಕೂಡ ಆ ಜಾಗಕ್ಕೆ ಹೋಗ್ತಾರೆ. ಈ ಕಡೆ ನಮ್ಮ ಅಣ್ಣ ಎಲ್ಲಿ ಅಂತದಾಗೆ ನಿಮ್ಮ ಅಣ್ಣ ನಮಗೆ ಕಾಣಿಸ್ತಿಲ್ಲ, ಹೊಡೆದ್ಬಿಟ್ಟು ಎಲ್ಲೋ ಹೊರಟೋಗಿದ್ದಾನೆ ಅಂತ ರೌಡಿಗಳು ಹೇಳ್ತಾರೆ. ಇದ್ರ ನಡುವೆ ನಿಮ್ಮ ಅಣ್ಣ ಬರೋ ತನಕ ನಿಮ್ಮನ್ನ ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಹರಿ ಹಾಗೆ ಕಿಶುನ ಹಾಗೆ ಭಾಗ್ಯ ಎಲ್ಲರನ್ನ ಕೂಡ ಚೇರ್ಗೆ ಹಾಕಿ ಕಟ್ಟ ಹಾಕಿದ್ದಾರೆ. ಈ ಕಡೆ ತನ್ಮಯ ಕಥೆಯನ್ನೇ ಮುಗಿಸ್ಬಿಡ್ತೀನಿ ಅಂತದಾಗೆ ಅಲ್ಲಿಗೆ ಆದಿ ರೆಬಲ್ ಎಂಟ್ರಿ ಕೊಟ್ಟದ. ಈ ಕಡೆ ಎಲ್ರಿಗೂ ಕೂಡ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ. ಇದರ ನಡುವೆ ಭಾಗ್ಯ ಮೇಲೆ ದೊಡ್ಡ ದಾಳಿನೇ ಆಗ್ತದೆ. ಈ ಕಡೆ ಭಾಗ್ಯ ಮೇಲೆ ಪ್ರಹಾರ ಆಗ್ತದಾಗೆ ಭಾಗ್ಯ ಕುಸಿದು ಬೀಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಪರಿಸ್ಥಿತಿ ಚಿಂತಾಜನಕವಾಗಿದೆಯಾ? ರೌಡಿ ಮಾಡಿದ ದಾಳಿಗೆ ಇಲ್ಲಿ ಭಾಗ್ಯ ಸಿಕ್ಕಿಬಿದ್ರ? ಹಾಗಿದ್ರೆ ಇಲ್ಲಿ ಆದಿಯವರು ಭಾಗ್ಯನ ಕಾಪಾಡ್ಕೋತಾರ? ಏನಾಗತ್ತೆ? ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.